ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕಬಾಬ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಸೋರೋ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇವಾಗ ಬಾಣಲಿಗೆ ಅದನ್ನು ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಎಷ್ಟು ಬೇಕು ಅಷ್ಟು ಮಾತ್ರ, ಅಳತೆಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪನೇ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ನೆಕ್ಸ್ಟು ಬೆಳ್ಳುಳ್ಳಿ ಶುಂಠಿ ಅದಕ್ಕೆ ಬೇಕಾಗಿರೋಷ್ಟು ಮಾತ್ರ ಚಚ್ಚಿ ಹಾಕ್ಕೊಂಡಿದ್ದೀನಿ. ಜಜ್ಜಿಬಿಟ್ಟು ಹಾಕ್ಕೋಬೇಕು, ಕಲಿಸ್ಕೋಬೇಕು. ನೆಕ್ಸ್ಟು ಅದಕ್ಕೆ ಅಂಗಡಿಯಲ್ಲಿ ಸಿಗೋಂತಹ ಯಾವುದಾದ್ರೂ ಕಬಾಬ್ ಪೌಡರ್ಸ್ನ ಯೂಸ್ ಮಾಡ್ಕೋಬೋದು. ನಾನೊಂದು ಕಬಾಬ್ ಪೌಡರ್ ಹಾಕ್ಕೊಂಡಿದ್ದೀನಿ ಅಂಗಡಿಯಲ್ಲಿ ಸಿಗುವಂಥದ್ದು. ಅದಕ್ಕೆ ನೆಕ್ಸ್ಟು ಒಂದು ಮೊಟ್ಟೆ ಒಡೆದು ಹಾಕ್ಕೊಬೇಕು, ಕಲಿಸ್ಕೋಬೇಕು ನೀಟಾಗಿ. ನೀಟಾಗಿ ಕಲಿಸ್ಕೋಬೇಕು. ನೆಕ್ಸ್ಟ್ ಅದು ಮ್ಯಾರಿನೇಟ್ ಆಗೋಕ್ಕೆ ಕೂಡ ಬಿಡಬೇಕು ನೀಟಾಗಿ ಕಲಿಸ್ಕೊಂಡು ಕಲಿಸ್ಕೊಂಡು. ನೆಕ್ಸ್ಟ್ ಅದ್ರ ಮೇಲ್ಗಡೆ ನಾನು ಸ್ವಲ್ಪ ಕರಿಬೇವಿನ ಎಲೆನ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಆ್ಯಕ್ಚುಲಿ ಕಬಾಬ್ ಮಾಡಬೇಕಾದ್ರೆ. ಅದಕ್ಕೋಸ್ಕರ ಅದನ್ನು ನಾನು ಯೂಸ್ ಮಾಡ್ತೀನಿ ಯಾವಾಗಲೂ ಅಷ್ಟೇ. ಕರಿಬೇವಿನ ಸೊಪ್ಪು ಯೂಸ್ ಮಾಡೇ ಮಾಡ್ತೀನಿ ನಾನು ಕಬಾಬ್ ಮಾಡಬೇಕಾದ್ರೆ, ಯಾಕಂದರೆ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ನಾವು ಎಕ್ಸ್ಟ್ರಾ ಇದಕ್ಕೇನೂ ಹಾಕಲ್ಲ, ಇಷ್ಟೇ. ನೀಟಾಗಿ ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಹೊತ್ತು ಬಿಟ್ಟು ನೆಕ್ಸ್ಟು ಬಾಣಲಿನ ಸ್ಟವ್ ಮೇಲಿಟ್ಟು ಬಿಸಿ ಮಾಡ್ಕೊಬೇಕು ಚೆನ್ನಾಗಿ. ಬಿಸಿ ಮಾಡ್ಕೊಂಡಾದಮೇಲೆ ಅದಕ್ಕೆ ಬಿಡಬೇಕು ಕಬಾಬ್ನ ಒಂದೊಂದೇ ಒಂದೊಂದೇ ಪೀಸಸ್ನ. ಅದು ಬ್ರೌನ್ ಕಲರ್ ಬರೋವರೆಗೂ ಅದನ್ನು ನೀಟಾಗಿ ಎಣ್ಣೆಲಿ ಕರ್ಕೋಬೇಕಾಗುತ್ತೆ. ನೀಟಾಗಿ ಕರ್ಕೊಂಡಾದಮೇಲೆ ನೀಟಾಗಿ ಎಣ್ಣೆ ಎಲ್ಲ ಸೋರಿಸಿ ಎತ್ಕೋಬೇಕಾಗುತ್ತೆ ಅದನ್ನು. ನೋಡಿ, ಚೆನ್ನಾಗಿ ಬೆಂದಿದೆ ಕಬಾಬು. ಈಗ ಎತ್ಕೋತಾ ಇದ್ದೀನಿ ನಾನು ನೀಟಾಗಿ ಎಣ್ಣೆನೆಲ್ಲ ಸೋರಿಸ್ಕೊಂಡು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಟೇಸ್ಟಿಯಾಗಿ ಕೂಡ ಬಂದಿತ್ತು ಇದು. ಏನೂ ಐಟಮ್ ಹಾಕೋಂಗಿಲ್ಲ, ಬರೀ 3 ಐಟಮಲ್ಲೇ ಇದನ್ನು ತುಂಬ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ಫಾಸ್ಟಾಗಿ ಮಾಡೋಣ ಅಂಥದ್ದಾದರೆ ಈ ಥರ ಯೂಸ್ ಮಾಡ್ಕೋಬೋದು, ಅಂಗಡಿ ಪೌಡರ್ ಹಾಕ್ಕೊಂಡು. ಊಟದ ಜೊತೆಗೆ ತುಂಬ ಚೆನ್ನಾಗಿತ್ತು ಕಾಂಬಿನೇಷನ್. ನೋಡಿ ನನ್ನ ಮಗ ತಿಂತಾಯಿದ್ದಾನೆ. ನನ್ನ ಮಗನ ಟೇಸ್ಟ್ ಕೇಳ್ತಾಯಿದ್ದೀನಿ ನಾನು, ಹೇಗಿದೆ ಹೇಳು ಅಂತ. ಅವನು ತುಂಬ ಚೆನ್ನಾಗಿದೆ ಅಂತ ಹೇಳ್ದ, ನನಗೆ ಖುಷಿ ಆಯಿತು. So thank you for watching my video friend. Thank you so much. Please like and comment and share guys. Thank you.